ಮಾತಾಡಬೇಕು, ಯಾವ್ದು ಮಾತಾಡ್ಬೇಕು
2A ಬೇಕಾ 2D ಬೇಕಾ ಹೇಳಿ.
ನೀವು?
ಇವರು ಸುಮ್ ಸುಮ್ನೆ ನೆಪ ಮಾಡ್ಕೊಂಡು
ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಮ್ಯಾಗೆ ಉತ್ತರ ಕೊಡ್ಲಿ.
ಬೈರೇಗೌಡ್ರೆ, ಬೈರೇಗೌಡ್ರೆ,
ರಾಜಕಾರಣವನ್ನು ಮಾಡಿಕೊಂಡು
ಲಾಠಿ ಚಾರ್ಜ್ ಸರಿ
ಬೈರೇಗೌಡ್ರೆ,
ಜನರನ್ನ ಎಬ್ಸೋದು,
ಬೇಕಂತ ಹೇಳು.
ಬೈರೇಗೌಡ್ರೆ,
ಜನರಿಗೆ ಹಾದಿ ತಪ್ಪಿಸುವಂತ ಕೆಲಸ, ಜನರಿಗೆ ಹೊಡೆಸುವಂತ ಕೆಲಸ.
ಬೈರೇಗೌಡ್ರೆ,
ಪಾಪ ರೈತರ ಮೇಲೆ ಅಂತ ಕರುಣೆ ತೋರ್ತಾರ. ನಾವೆಲ್ಲ ರೈತರ ಮಕ್ಕಳ ಮಾನ್ಯ ಅಧ್ಯಕ್ಷರೇ, ಇವರಿಂದ ಏನ್ ಕಲಿಬೇಕಾಗಿಲ್ಲ.
ಬೈರೇಗೌಡ್ರೆ, ನನ್ ಕರ್ದಾರೆ.
ನಾವು ರೈತರ ಮಕ್ಕಳೇ.
ಎರಡ ನಿಮಿಷ ಮುಗಿಸ್ತೇನೆ.
ಆದ್ರೆ ರೈತರನ್ನು ಹೊಡೆದ್ರಲ್ಲಪ್ಪ, ರೈತರಿಗೆ ಹಿಂದೆ ನಿಮ್ಮ ಹುಚ್ಚರ ಕಡೆ ಮಾತಾಡ್ತೀರಿ, ನಾ ಯಾಕೆ ಹುಚ್ಚರ ಕಡೆ ಮಾಡ್ಲಿ?
ಆ ಹುಚ್ಚರ್ಗತೆ ಅವ್ರಿಗತೆ ನಾ ಮಾತಾಡ್ಬೇಡ, 2 ನಿಮಿಷ ಮುಗಿಸ್ತೇನೆ.
ನಿಮಗ್ ತಲೆ ಕೆಟ್ಟೈತಿ, ನಿಮಗ ಹುಚ್ಚರೈತಿ, ನಿಮಗ ಹುಚ್ಚರೈತಿ.
ವಿಜಯ ಕಾಶ್ಯಪ್ ಬೇಗ ಮುಗಿಸ್. ವಿಜಯಾನಂದ್, ನೀವ್ ಏನ್ ಮಾತಾಡ, ನೀವು ಕರೆಕ್ಟ್ ಮಾತಾಡಿ.
ಯಾರು ರಾಜಕೀಯ ಮಾಡಕತ್ತೀರಿ ಪಾಪ. ರೈತರಿಗೆ ಹೊಡೆಸೋರು ನೀವ, ರೈತರು ಹೊಡೆಸೋರು ನೀವ, ನಾನು ಯಾಕೆ
ಏ ಕುಂಡ್ರಿ ಇರ್ರಿ, ಏ ಕುಂಡ್ರ,
ಆಯ್ತು,
ರೈತರು ಹೊಡೆಸೋರು ನೀವ?
ಸರಿಯಾಗಿ ಮಾತಾಡಕ್ಕಲ್ಲಿ.
ಏನ್ ಮಾತಾಡ್ತೀರಿ? ಏನ್ ನಾನು ಯಾವ ಕಾಂಜುದಾರ, ಯಾವ ಕಾಂಜುದಾರ ಪ್ರಶ್ನೆ ಇಲ್ಲ.
ಸರಿಯಾಗಿ ಬಳಸೋಂಗ್ ಸೀನಿಯರ್
ನೋಡಿ ನಿಮ್ಮ ಹತ್ರ ಬಹಳ ಜನ ನೋಡಿ ಬಂದಿದ್ದಾನೆ, ಮಾತಾಡಕ್ ಕೂತ್ರೆ ನೀವಿದ್ದಾರೆ ಆಟ.
ಬೇಗ ಮುಗಿಸ್ರಿ ಅವರೇ, ಅವ್ರು ಮುಗಿಸ್ತಾರೆ ಬೇಗ. ಮಾತಾಡ್ತಾರೆ
ಏ ಗೊತ್ತೈತ್ ನಡಿ.
ಏನ್ ನೋಡ್ತೀರಿ ಇಲ್ಲಿ?
ಏ ಏನ್ ನೀ ಏನ್ ನೋಡ್ತಿ?
ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆ ಹಿಂಬಲ ಕೊಡ್ತೀರಿ ಸರ್ಕಾರದಿಂದ, ಮತ್ ಮೀಸಲಾತಿ ಕೊಡ್ತೀರಿ, ತಡಗ ಮಾಡ್ತೀರಿ. ಇಲ್ಲಿ ಬಂದು ರಾಜಕೀಯದ ಪ್ರಯೋಜನ ನಿಮ್ಮ RSS ಬಂದು ನೀವು ತಗೊಂಡು ಕಲ್ಲು ಹೊಡೆಸ್ತೀರಿ ಪೊಲೀಸರಿಗೆ. ಅಲ್ಲಿ ಹೊಡೆದಿದ್ದು RSS ಅವರು.
ಇರೋದು ನೀವು
ಹೊಡೆದವ್ರು ನಮ್ಮ ರೈತರಲ್ಲ,
ಆಯ್ತು, ಬೇಗ ಮುಗಿಸ್ತಾರೆ,
ಪಕ್ಕ
ಕಲ್ಲು ಹೊಡೆದವ್ರು ನಮ್ಮ ರೈತರಲ್ಲ, ಕಲ್ಲು ಹೊಡೆದವ್ರು ರೈತರಲ್ಲ.
RSS ಚಡ್ಡಿಗಳು,
ಬೇಗ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ,
ಸತ್ಯ ಹೇಳ್ತಾರೆ,
ಕೂತ್ಕೊಳ್ಳ, ಆಯ್ತಾ?
ಅಲ್ಲ ಮಾನ್ಯ ಅಧ್ಯಕ್ಷರೇ, ಬಸವಣ್ಣ ಅಲ್ಲ ಇವರು
ಅಧ್ಯಕ್ಷ, ಸದನ ಏನ್ ಮನೆ ಬಂದಂತೆ ಮಾತಾಡಕ್ಕೆ ಅವಕಾಶ ಕೊಡ್ತೀರಾ?
ಮಾನ್ಯ ಅಧ್ಯಕ್ಷ ಮುಗಿಸ್ತೀನಿ.
ಮಾತಾಡ್ಬೋದಾಗತ್ತೆ.
BJP ಅವರಿಗೆ ಸತ್ಯ ಹೇಳೋದನ್ನ ಕೇಳಿಸ್ಕೊಳಕ್ ಆಗ್ತಾ ಇಲ್ಲ. BJP ಅವರಿಗೆ ಸತ್ಯ ಹೇಳೋದನ್ನ ಕೇಳಿಸ್ಕೊಳಕ್ ಆಗ್ತಾ ಇಲ್ಲ.
ಇಲ್ಲಪ್ಪ, ಅವ್ರು ಮಾತಾಡ, ನೀವ್ ಯಾರು ಮಾತಾಡ? ಅವ್ರು ಮಾತಾಡ್ತಾರೆ, ನೀವ್ ಯಾರು ಮಾಡಿ, ಅವ್ರು ಮಾತಾಡ್ತಾರೆ.
ಬಸವಣ್ಣನವ್ರ ಬಗ್ಗೆ ಮಾತಾಡ್ಲಿ. RSS ಅಂತ ಹೇಳ್ಬಿಡ್ತಾರೆ.
ಸರಿ, ಅದು ಮತ್ತೆ ಮಾತು ನೀವು ಮಾತಾಡಿ, ನೀವು ಮಾತಾಡಿ ಹೇಳಿ, ಬೇಗ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಇವರು
ಸನ್ಮಾನ್ಯ ಸಭಾಧ್ಯಕ್ಷರೇ,
5 ನಿಮಿಷ ಮುಗಿದ
ನನಗೆ ಮಾತಾಡಂತೀರಿ, ಮತ್ತೆ 5 ಮಿನಿಟ್ ಅಂತ ಕೈ ಮಾಡ್ತೀರಿ.
ಲಿಂಗಾಯತರ ಮೇಲೆ ಇಷ್ಟು ಪ್ರೀತಿ ತೋರಿಸ್ತಾರೆ, ಲಿಂಗಾಯತರ ಮೇಲೆ ಬಹಳ ಪ್ರೀತಿ ತೋರಿಸ್ತಾರೆ. ಲಿಂಗಾಯತರ ಆ ಬಸವಣ್ಣನಿಗೆ ಹೊಳೆ ಯಾರು ಅಂತ ಹೇಳಿದ್ರು, ಬಸವಣ್ಣ ಹೇಳಿ ಅಂತ ಹೇಳಿದ್ರು. ಇವತ್ತು ನಮ್ಮ ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ವಿಶ್ವಾಸ ಇದೆ, ನಮ್ಮ ಸರ್ಕಾರದ ಮೇಲೆ, ನಮ್ಮ ಉಪಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ.
ಅದು ಸಬ್ಜೆಕ್ಟ್ಗೆ ಬನ್ನಿ.
ಇವತ್ತು ಅಣ್ಣ ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದವರು ಯಾವ ಸರ್ಕಾರ?
ಆಯ್ತು
ಅದು Congress ಸರ್ಕಾರ. ಬಸವಣ್ಣವರ ಭಾವಚಿತ್ರವನ್ನು ಹಾಕಿದವರು ಯಾರು? ಅದು Congress ಸರ್ಕಾರ. ಬಸವ ಜಯಂತಿ ದಿವಸ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮುಖ್ಯಮಂತ್ರಿ ಯಾರು?
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಮಾಡಂಗಿಲ್ಲ,
ಅದು ಸಿದ್ದರಾಮಯ್ಯನವರು. ಇವತ್ತು ಇವರು ಮಾತಾಡ್ತಾರ ಬಸವಣ್ಣ ಹೊಳೆ ಯಾರಂತ ಬಸವಣ್ಣನ ಬಗ್ಗೆ ಗೌರವ ಇಲ್ಲ, ಲಿಂಗಾಯತರ ಬಗ್ಗೆ ಇವರು ಮೊಸಳೆ ಕಣ್ಣೀರನ್ನು ಹಾಕ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷ.
ಪ್ರತ್ಯೇಕ ಧರ್ಮ
ಆಯ್ತು
ಸುಮ್ಮನೆ
ಆಯ್ತು, ಪಾಯಿಂಟ್ಗೆ ಬನ್ನಿ.
ಪಾಯಿಂಟ್ಗೆ ಯಾಕೆ ಮಾತಾಡಿ?
ಇವತ್ತು ಏನಿಲ್ಲ.
ಲಾಠಿ ಚಾರ್ಜ್ ಮಾಡಿ ಸರಿಯಾ ತಪ್ಪ?
ಆದ ಕಾರಣ ಮಾನ್ಯ ಅಧ್ಯಕ್ಷರೇ, ಇವತ್ತು
ಪಾಯಿಂಟ್ಗೆ ಬನ್ನಿ.
ಏ ಚೀಪಪ್ಪ ಹೇಳ್ರಿ.
ರೈಟ್, ನಾವು ಮಾನ್ಯ ಅಧ್ಯಕ್ಷ ಕೊನೆಯದಾಗಿ ಒಂದು ವಿನಂತಿ ಮಾಡ್ಕೋತೀನಿ.
ಆಯ್ತಾ?
ನಿಜವಾಗ್ಲೂ
ಕೊನೆಯದಾಗಿ
ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ,
ರೈತರ, ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಮಾನ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಇವತ್ತು ರೈತರ ಮೇಲೆ ಹಾಕಿರುವಂತ ಕೇಸು ಹಿಂಪಡಿಬೇಕು.
ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ, ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ,
ಯಾರು ಪ್ರಚೋದನೆ ಮಾಡ್ಯಾರ ತನಿಖೆ ಆಗ್ಲಿ, ಇವ್ರ ಮೇಲೆ ಕೇಸ್ ಮಾಡ್ಬೇಕು,
ಸರ್ಕಾರಕ್ಕೆ
ಸತ್ಯನ ಸಹಿಸ್ಕೊಳಕ್ ಆಗ್ತಾ ಇಲ್ಲ BJP ಅವ್ರಿಗೆ.
ಇವ್ರ ಮೇಲೆ ಕೇಸ್ ಮಾಡ್ರಿ, BJP ಅವ್ರ ಮೇಲೆ ಕೇಸ್ ಮಾಡ್ಬೇಕು. ಯಾಕಂದ್ರೆ ಪ್ರಚೋದನೆ ಮಾಡಿದವ್ರು ಇವರು.
ಲಾಠಿ ಭಾಗ್ಯ ಕೊಟ್ಟ Congress,
ಲಾಠಿ ಭಾಗ್ಯ
ಮಾನ್ಯ ಅಧ್ಯಕ್ಷರೇ, ನಾನು ಒಂದು ಕೊನೆಯ ವಿನಂತಿ ತಮ್ಮ ಮುಖಾಂತರ
ಅರೆ
ಲಾಠಿ ಭಾಗ್ಯ ಕೊಟ್ಟ Congress ಸರ್ಕಾರಕ್ಕೆ,
ಸರ್ಕಾರಕ್ಕೆ, ಇವತ್ತು ಈ ಮೀಸಲಾತಿಯನ್ನ ಶೀಘ್ರದಲ್ಲೇ ಏನು ಹಿಂದುಳಿದ ಆಯೋಗದ ವರದಿಯನ್ನು ಪಡೆದು
ಲಾಠಿ ಭಾಗ್ಯ ಕೊಟ್ಟ Congress ಸರ್ಕಾರಕ್ಕೆ
ಭಾಗ್ಯ ಕೊಟ್ಟ BJP ಸರ್ಕಾರಕ್ಕೆ ಧಿಕ್ಕಾರ.
ಮೀಸಲಾತಿಯನ್ನ ನಮಗ 2A ಮೀಸಲಾತಿ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೀನಿ.
ಭಾಗ್ಯ ಭಾಗ್ಯ ಲಾಠಿ
ಧನ್ಯವಾದಗಳು, ಧನ್ಯವಾದಗಳು.
ಅಧ್ಯಕ್ಷರೇ, ಈಗ
ಭಾಗ್ಯ ಭಾಗ್ಯ
ಮಾನ್ಯ
ಭಾಗ್ಯ
ಮಾನ್ಯ ಸಭಾಧ್ಯಕ್ಷರೇ, ಅಶೋಕಣ್ಣ, ಏ ಸಿದ್ದಪ್ಪ
ಗೃಹ ಸಚಿವರು ಕಾನೂನು ವ್ಯವಸ್ಥೆ ಗೃಹ ಸಚಿವರು ಮಾತನಾಡಿದ್ದಾರೆ.
ಭಾಗ್ಯ ಭಾಗ್ಯ.
ಆಯ್ತು, ಒಂದ್ ಸೆಕೆಂಡ್.
ಆಗಲ್ಲ ಅವರು
ಅಶೋಕ್ ಅವರೇ, ಮಾನ್ಯ ಸಭಾಧ್ಯಕ್ಷರೇ,
ಮಿನಿಸ್ಟರ್ ಮಾತಾಡ್ತಾರೆ ನಿಮಿಷ.
ಈಗ ಮಾನ್ಯ
RSS ಬಗ್ಗೆ ಏನ್ ಹೇಳ್ತಾರೆ?
ನೋಡಿ,
ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ವಿಧಾನಸಭೆಯ ಮುಖಾಂತರ ನಾಡಿನ
RSS ಬಗ್ಗೆ ಹೇಳಿದ್ರೆ
ಗವರ್ಮೆಂಟ್ ಪರವಾಗಿ ಮಾತಾಡ್ತಿದ್ದಾರೆ.
ಜನತೆಗೆ ಸತ್ಯ ಸಂಗತಿಗಳು ತಿಳಿಯಬೇಕು.
ಏ ಅಶೋಕ್ ಅವರೇ, ಮಾನ್ಯ ಸಭಾಧ್ಯಕ್ಷರೇ, RSS ಬಗ್ಗೆ ಏನ್ ಹೇಳಿದ್ರೆ ಕಡ್ತದ ತೆಗ್ದಾಕ್ಸು ಕಡ್ತದ
ಈಗ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಹೋರಾಟದ ಬಗ್ಗೆ ನಮಗೆ ಗೌರವ ಇದೆ. ಹೋರಾಟ
RSS ಬಗ್ಗೆ ತೆಗ್ದಾಕ್ಸು ಫಸ್ಟ್.
ಕೂತ್ಕೊಳ್ಳಿ. ಆಯ್ತು, ಅವ್ರು
ಮಾಡ್ಲಿಕ್ಕೆ ಎಲ್ಲರಿಗೂ ಹಕ್ಕಿದೆ.
RSS
ಯಾವುದೇ ಸಮಾಜದವರಾಗ್ಲಿ ಅವರ ಹೋರಾಟ ಮಾಡುವ ಹಕ್ಕು ಅವರಿಗೆ ಪ್ರತಿಯೊಬ್ಬರಿಗೂ ಇದೆ.
ಅಶೋಕ್ ಅವರೇ, ವಿರೋಧ ಪಕ್ಷ ನಾಯಕರೇ,
ಪ್ರತಿಯೊಬ್ಬರ ಹೋರಾಟದ ಬಗ್ಗೆ ನಮಗೆ ಗೌರವ ಇದೆ.
RSS ಬಗ್ಗೆ
ಆದ್ರೆ ಕಾನೂನಾತ್ಮಕವಾಗಿ ಹೋರಾಟ ಆಗ್ಬೇಕು ಅನ್ನೋದು ಅಷ್ಟೇ ನಾವು ಅವರಲ್ಲಿ ಮಾಡ್ತಕ್ಕಂತಹ ಮನವಿ. ಕೋರ್ಟ್ನಲ್ಲೂ ಕೂಡ ಹೇಳ್ತಾರೆ ಶಾಂತಿಯುತವಾಗಿ ಹೋರಾಟ ಮಾಡಿ ಅಂತ.
ಅಶ್ವಥ್ ನಾರಾಯಣ್, RSS ಬಗ್ಗೆ ಏನಿಲ್ಲ, ಕಡ್ತದ ತೆಗ್ದಾಕ್ಸಿ ಫಸ್ಟ್.
ಈಗ ಅವ್ರು
ಕಡ್ತದ ತೆಗ್ದಾಕ್ಸು
ಸಭಾಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಹೋರಾಟ ಮಾಡ್ತಾ ಇರೋದು ಯಾವ ವಿಷಯಕ್ಕೆ? ನಮಗೆ
ಇರೋದು.
ಮಾತಾಡ್ಲಿ.
ಅಧ್ಯಕ್ಷ ಪಾಯಿಂಟ್ ಆಫ್ ಆರ್ಡರ್.
RSS ಬಗ್ಗೆ ಮಾತಾಡ
ಅಧ್ಯಕ್ಷ,
2A ನಲ್ಲಿ ಮೀಸಲಾತಿಯನ್ನ ಕೊಡಿ ಅಂತ ಅವರು ಕೇಳ್ತಾ ಇದ್ದಾರೆ.
ಕಡ್ತದ ತೆಗ್ದಾಕ್ಸು ಫಸ್ಟ್.
2A ನಲ್ಲಿ ಮೀಸಲಾತಿ ಕೊಡ್ಲಿಕ್ಕೆ ನಿಮ್ಗೆ ಏನ್ ಕಷ್ಟ ಅಂತ ಇವರು ಕೇಳ್ತಾ ಇದ್ದಾರೆ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಯಾಕೆ ಕಷ್ಟ 2A ಅಲ್ಲಿ ಮೀಸಲಾತಿ ಕೊಡ್ಲಿಕ್ಕೆ?
RSS ಬಗ್ಗೆ ಏನಾದ್ರೆ ಫಸ್ಟ್ ಕಡ್ತದ ತೆಗ್ದಾಕ್ಸ್ಬೇಕು ಫಸ್ಟ್.
ಹಿಂದೆ BJP ಸರ್ಕಾರ ಇದ್ದಾಗ,
ಅಧ್ಯಕ್ಷ, ಅಧ್ಯಕ್ಷ, ಪಾಯಿಂಟ್ ಆಫ್ ಆರ್ಡರ್, ಅಧ್ಯಕ್ಷ,
ಸರ್ಕಾರ ಏನ್ ಹೇಳ್ತಾ ಇದೆ?
ಹೋದ್ ಬಾರಿ BJP ಸರ್ಕಾರ ಇದ್ದಾಗ ಆವತ್ತಿನ ಸರ್ಕಾರ ಕರ್ನಾಟಕದ ಹೈಕೋರ್ಟ್ ನಲ್ಲಿ ಒಂದು ಅಫಿಡವಿಟ್ ಅನ್ನ ಹಾಕಿದೆ.
ಅಧ್ಯಕ್ಷ, BJP ಪಾಯಿಂಟ್ ಆಫ್ ಅಧ್ಯಕ್ಷ, ಅಧ್ಯಕ್ಷ,
ಏನಂತ ಅಫಿಡವಿಟ್ ಹಾಕಿದೆ ಅನ್ನೋದು ಅವರಿಗೂ ತಿಳಿಬೇಕು, ನಾಡಿನ ಜನತೆಗೂ ತಿಳಿಬೇಕು.
ಅಶೋಕ್, ಇನ್ನೊಬ್ಬ ಮಿನಿಸ್ಟರ್ ಕ್ಲಾರಿಫಿಕೇಶನ್ ಕೊಡ್ತಾರೆ, ಗೃಹ ಸಚಿವರು ಇಲ್ಲ ಕ್ಲಾರಿಫಿಕೇಶನ್ ಕೊಡಕ್ಕೆ. ಅಧ್ಯಕ್ಷ, point of order
ಏನಂತ affidavit ಹಾಕಿದ್ದಾರೆ ಅಂದ್ರೆ, any
sir, point of order ಮಾತಾಡೋಣ
ಒಂದ್ ನಿಮಿಷ ಮುಗಿಸ್ತಾರೆ.
decision by the state government on the subject matter of writ petition in this regard would not alter the percentage of reservation as is provided to category 2A or will not alter the composition of communities either by addition or deletion.
point of order sir ಇಲ್ಲಿ. ಅಧ್ಯಕ್ಷ, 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 point of order ಇದೆ ನಾನು ಎರಡೆರಡು ಸ್ಟೇಟ್ಮೆಂಟ್. ಅಧ್ಯಕ್ಷ, ಸರ್ಕಾರ ಸರ್ಕಾರ ನಾಯಕರು ಇಬ್ಬಿಬ್ಬರು ಮಂತ್ರಿ ಸ್ಟೇಟ್ಮೆಂಟ್.
ಗೌರ್ಮೆಂಟ್ನವರು ಹೈಕೋರ್ಟ್ ಅಲ್ಲಿ ಏನು ಸ್ಟೇಟ್ಮೆಂಟ್ ಹಾಕಿದ್ದಾರೆ ಅಂದ್ರೆ 2Aಗೆ ಯಾವುದೇ ಕಮ್ಯುನಿಟಿಯನ್ನ ನಾವು ಸೇರಿಸೋದಿಲ್ಲ, ಯಾವುದೇ ಕಮ್ಯುನಿಟಿಯನ್ನ ಸೇರಿಸೋದಿಲ್ಲ, ಯಾವುದೇ ಕಮ್ಯುನಿಟಿಯನ್ನ ಸೇರಿಸೋದಿಲ್ಲ ಅಂತೇಳಿ ಇವರು ಹೈಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್ ಹಾಕಿದ್ದಾರೆ.
ಇಬ್ಬರು ಮಂತ್ರಿ ಅಧ್ಯಕ್ಷ, ಅಧ್ಯಕ್ಷ ಸರ್, ಅಧ್ಯಕ್ಷ, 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 ಮಾನ್ಯ ಅಧ್ಯಕ್ಷ, I mean point of order sir, point of order ಇರ್ರಿ, ಪಾಯಿಂಟ್ ಆಫ್ ಆರ್ಡರ್ ಇರ್ರಿ. ಇಬ್ಬಿಬ್ರು ಸಚಿವರು ಸ್ಟೇಟ್ಮೆಂಟ್ ಯಾವ್ದು ನಿಜ ಯಾವ ಸುಳ್ಳು?
ಬಸವರಾಜ್ ಬೊಮ್ಮಾಯಿ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಇದೆ ಹೈಕೋರ್ಟ್ ಅಲ್ಲಿ.
ಯಾವ
ಎದ್ರ ಮೇಲೆ ಸರ್ಕಾರ ಮಾಡಕ್ ಏನು?
Signed by Chief Secretary of Karnataka that 2Aಗೆ ಪಂಚಮಸಾಲಿಯನ್ನ ಸೇರಿಸೋದಿಲ್ಲ ಅಂತ ಇವರ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಹಾಕಿದ್ದಾರೆ.
ಯಾರು ಬದಲಾವಣೆ ಮಾಡಲ್ಲ ಅಂತ ಹೇಳಿದ್ದಾರೆ.
ಆಮೇಲೆ ಹೇಳ್ತಾರೆ 2C 2D ಬಗ್ಗೆ ಮಾತಾಡ್ತಾರೆ. 2C 2D ಅಲ್ಲಿ ಇವರೇ ಹೋಗಿ ಸುಪ್ರೀಂ ಕೋರ್ಟ್ಗೆ ಸ್ಟೇಟ್ಮೆಂಟ್
ಏನ್ರಿ ಅಧ್ಯಕ್ಷರೇ ಇದೆ?
ಇಬ್ಬರು ಸ್ಟೇಟ್ಮೆಂಟ್.
ಹಾಕಿದ್ದಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್ ಇದೆ, ಏನಂತ ಸ್ಟೇಟ್ಮೆಂಟ್ ಇದೆ?
ಗೃಹ ಸಚಿವರು ಹಾಗಾದ್ರೆ ಸದನದಿಂದ ಕಳಿಸ್ಬಿಡಿ ಆಚೆ.
ಇವ್ರ ಗೌರ್ಮೆಂಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್ ಹಾಕಿದೆ ಏನಂದ್ರೆ,
ಗೃಹ ಸಚಿವನ ಕಳಿಸಿ ಸದನದಿಂದ, ಗೃಹ ಸಚಿವರನ್ನ ಸದನದಿಂದ ಕಳಿಸಿ.
Solicitor, we further record the following statement made by the learned Solicitor General Tushar Mehta appearing for Government of Karnataka.
ದಯವಿಟ್ಟು ಗೃಹ ಸಚಿವರನ್ನ ಸದನದಿಂದ ಕಳಿಸಿ. ಅವರೇ ಮಾತಾಡ್ಲಿ, ಅವರೇ ಮಾತಾಡ್ಲಿ, ಅವರೇ ಹೇಳಿ. ಅಧ್ಯಕ್ಷ, ಅವರೇ ಸಮರ್ಥರಿದ್ದಾರೆ, ಗೃಹ ಸಚಿವರು ಸಮರ್ಥರಿದ್ದಾರೆ, ಅವ್ರು ಕೊಡ್ತಾರೆ statement.
Tushar Mehta, Solicitor General ಏನ್ ಹೇಳ್ತಾರೆ ಅಂದ್ರೆ, impugned orders dated 27/3/2023 shall not be implemented.
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷ, ವಿಷಯ ಗೃಹ ಸಚಿವರ ಹೇಳಿಕೆ ಬಗ್ಗೆ ಆಗ್ಲಿ, ಗೃಹ ಸಚಿವರ
ಅಂದ್ರೆ
ಮಹೇಶ್, ಮಹೇಶ್,
ಹೇಳಿಕೆ ಬಗ್ಗೆ ಚರ್ಚೆ ಆಗ್ಲಿ.
2C 2D,
ಮಹೇಶ್,
ಅವರ
2C 2D
Mahesh.
ಬೇಕಾಗಿಲ್ಲ, ಅದು ಅವ್ರದ್ದು ಇದಕ್ಕೆ ಸಂಬಂಧ ಇಲ್ಲ, ಅವ್ರಿಗೆ ಇದಕ್ಕೆ ಸಂಬಂಧ ಏನಿದೆ?
ನಾವು ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂತ ಇವ್ರ ಗವರ್ಮೆಂಟ್ ಅವರು ಸುಪ್ರೀಂ ಕೋರ್ಟ್ಗೆ ಸ್ಟೇಟ್ಮೆಂಟ್ ಹಾಕಿದ್ದಾರೆ. 2C 2D ನಾವು ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂತ ಬಸವರಾಜ ಬೊಮ್ಮಾಯಿ ಅವರ BJP ಗವರ್ಮೆಂಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್ ಹಾಕಿದ್ದಾರೆ.
ಇವಾಗ ದಯಮಾಡಿ ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಆಗ್ಲಿ. ಅದು ಬಿಟ್ಟು ಇವರೆಲ್ಲ ಮಾಡ್ತಾ ಇದ್ದಾರೆ.